ಸಾರಿಗೆ ಸಚಿವರೇ ಬಸ್ ಖರೀದಿಗೂ ಮುನ್ನ ಈ ಸ್ಟೋರಿ ನೋಡಿ. ಎಸ್, ಸಿಲಿಕಾನ್ ಸಿಟಿಯ ಡಕೋಟಾ ಬಸ್ಗಳಿಂದ ಪ್ರಯಾಣಿಕರಿಗೆ ಹೆಚ್ಚಿನ ಕಿರಿಕಿರಿ ಆಗ್ತಾ ಇದೆ ಅಂತಾನೆ ಹೇಳಬಹುದು. ಒಂದ್ ಕಡೆ ಬಸ್ ಖರೀದಿ, ಮತ್ತೊಂದ್ ಕಡೆ ರಸ್ತೆ ಮಧ್ಯೆ ಕೈಕೊಡುವ ಬಸ್ಗಳು. ಕೆಂಪೇಗೌಡ ರಸ್ತೆಯ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಬಸ್ ಇದ್ದಕ್ಕಿದ್ದಂತೆ ಆಫ್ ಆಗಿದೆ. BMTC bus ಕೈಕೊಟ್ಟ ಹಿನ್ನೆಲೆಯಲ್ಲಿ ಪ್ರಯಾಣಿಕರನ್ನ ಕಂಡಕ್ಟರ್ ಇಳಿಸಿ ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಯಿತು ಅಂತಾನೆ ಹೇಳಬಹುದು. ಎಸ್, ಇತ್ತೀಚೆಗೆ ಏನು KSRTC ಹೊಸ ಹೊಸ ಬಸ್ಗಳನ್ನ ಕೂಡ ಖರೀದಿಸ್ತಾ ಇದೆ. ಬಟ್ ಹೊಸ ಬಸ್ಗಳನ್ನ ಖರೀದಿಸೋ ಮುನ್ನ ಸಾರಿಗೆ ಸಚಿವರು ಈ ಸ್ಟೋರಿಯನ್ನ ನೋಡ್ಲೇಬೇಕು. ಒಂದ್ ಕಡೆ ಬಸ್ಗಳ ಖರೀದಿ ನಡೀತಾ ಇದ್ರೆ ಮತ್ತೊಂದ್ ಕಡೆ ಬಸ್ಗಳು ರಸ್ತೆ ಮಧ್ಯೆನೇ ಕೈ ಕೊಡ್ತಾ ಇದ್ದಾವೆ. ಕೆಂಪೇಗೌಡ ರಸ್ತೆಯ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಇದೇ ರೀತಿಯ ಘಟನೆ ನಡೆದಿದೆ. ಇದ್ದಕ್ಕಿದ್ದಂತೆ ಬಸ್ ಆಫ್ ಆಗಿದೆ. ಇದರಿಂದಾಗಿ ಪ್ರಯಾಣಿಕರು ತೊಂದರೆ ಪಟ್ಟಿದ್ದಾರೆ ಅಂತಾನೆ ಹೇಳಬಹುದು. 1 ಲಕ್ಷ ಕಿಲೋಮೀಟರ್ಗಿಂತಲೂ ಹೆಚ್ಚು ಸಂಚರಿಸಿದ ಬಸ್ಗಳನ್ನ ರಸ್ತೆಗೆ ಇಳಿಸೋದಾದ್ರೂ ಯಾಕೆ ಅನ್ನೋ ಪ್ರಶ್ನೆ ಸಾರ್ವಜನಿಕರದ್ದು ಅಂತಾನೆ ಹೇಳಬಹುದು. ದಿನಕ್ಕೆ ಒಂದ್ಸಲ ಅಲ್ಲ, ಎರಡ್ ಸಲ ಅಲ್ಲ, ದಿನಕ್ಕೆ ಹತ್ತಾರು ಕಡೆ BMTC Dakota ಬಸ್ಗಳು ಪ್ರತಿದಿನ ಆಫ್ ಆಗ್ತಿವೆ. ನಡು ರಸ್ತೆಯಲ್ಲೇ ನಿಂತ ಕಾರಣ ಇತರೆ ವಾಹನಗಳಿಗೂ ಕೂಡ ತೊಂದರೆ ಅಂತಾನೆ ಹೇಳಬಹುದು. ಯಾಕಂದ್ರೆ ಸಿಲಿಕಾನ್ ಸಿಟಿ ಅಂದಾಕ್ಷಣ ಟ್ರಾಫಿಕ್ಗೆ ಥಟ್ಟಂತ ನೆನಪಿಗೆ ಬರೋದು. ಒಂದು ಬಸ್ ನಿಂತು ರಸ್ತೆ ಮಧ್ಯೆ ನಿಂತ್ಕೊಂತು ಅಂದ್ರೆ ಹಿಂದೆ ಇರುವಂತಹ ವಾಹನಗಳೆಲ್ಲವೂ ಕೂಡ ಕಾಯಬೇಕಾಗಿರುವಂತಹ ಪರಿಸ್ಥಿತಿ. ಇದರಿಂದ ಟ್ರಾಫಿಕ್ ಜಾಮ್ ಕೂಡ ಉಂಟಾಗುತ್ತೆ. ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡೋದಕ್ಕೆ ಪೊಲೀಸರು ಹರಸಾಹಸ ಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಸ್ ನಿಂತ ಕಾರಣ ಸ್ಥಳಕ್ಕೆ ಟ್ರಾಫಿಕ್ ಕ್ಲಿಯರ್ ಮಾಡೋದು ಕೂಡ ಟ್ರಾಫಿಕ್ ಪೊಲೀಸರಿಗೆ ಆ ಸ್ಥಳದಲ್ಲಿ ಒಂದು ದೊಡ್ಡ ಸವಾಲೆ ಅಂತಾನೆ ಹೇಳಬಹುದು. ಅದಾದ ಮೇಲೆ ಟೋಯಿಂಗ್ ವಾಹನದ ಮೂಲಕ ಕೈಕೊಟ್ಟಿರುವ ಬಸ್ಸನ್ನ ತೆರವುಗೊಳಿಸುವ ಕಾರ್ಯಗಳು ಪ್ರತಿನಿತ್ಯ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನಡೀತಾ ಇದೆ. ಸೊ ಹೀಗಾಗಿ ರಸ್ತೆಗಿಳಿಸೋ ಮುನ್ನ ಯಾವ್ಯಾವ ಬಸ್ಗಳು ಓಕೆ ಇದೆ, ಯಾವ್ಯಾವ ಬಸ್ಗಳು ಡಕೋಟಾ, ಯಾವ್ಯಾವ ಬಸ್ಗಳು ತೊಂದರೆಯಲ್ಲಿದೆ, ಏನು ಎತ್ತ ಅನ್ನೋದರ ಕುರಿತಾಗಿ ಪರಿಶೀಲಿಸಬೇಕು. ಅದಾದ ಮೇಲೆ 1 ಲಕ್ಷ ಕಿಲೋಮೀಟರ್ಗಿಂತಲೂ ಹೆಚ್ಚು ಸಂಚಾರ ಮಾಡಿವೆ ಬಸ್ಗಳು ಅಂತಂದ್ರೆ ಅವುಗಳನ್ನ ರಸ್ತೆಗೆ ಇಳಿಸೋದಾದ್ರೂ ಯಾಕೆ, ಈ ತೊಂದರೆ ಯಾಕೆ ಪ್ರಯಾಣಿಕರಿಗೆ ಅಂತ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, good morning. ಒಂದು ಕಡೆ ಸಾರಿಗೆ ಇಲಾಖೆ ನೂತನ ಬಸ್ಗಳನ್ನ ಖರೀದಿ ಮಾಡ್ತಾ ಇದೆ, ಮತ್ತೊಂದು ಕಡೆ ಇದ್ದಕ್ಕಿದ್ದಂತೆ ಸಿಲಿಕಾನ್ ಸಿಟಿನಲ್ಲಿ BMTC ಬಸ್ಗಳು ಆಫ್ ಆಗ್ತಿವೆ. ಇದರಿಂದ ಪ್ರಯಾಣಿಕರು ಕಿರಿಕಿರಿಯನ್ನ ಅನುಭವಿಸ್ತಾ ಇದ್ದಾರೆ. ಇಂಥದ್ದೇ ಘಟನೆ ಕೂಡ ನಡೆದಿದೆ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ. ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್.
ನಿನ್ನೆ ಬಜೆಟ್ ನಡೆಯುವಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಗರ ಅಭಿವೃದ್ಧಿ ಸೇರಿದಂತೆ ನಾನಾ ಇಲಾಖೆಗಳಲ್ಲಿ ಕೋಟ್ಯಾಂತರ ರೂಪಾಯಿ ಘೋಷಣೆ ಮಾಡುವಂತ ಕೆಲಸ ಮಾಡಿದ್ರು. ಜೊತೆಗೆ ಸಾರಿಗೆ ಇಲಾಖೆಯಲ್ಲಿ ಪ್ರಮುಖವಾಗಿ ಶಕ್ತಿ ಯೋಜನೆ ಎನ್ನುವಂಥದ್ದು ಏನಿದೆಯೋ ರಾಜ್ಯ ಸರ್ಕಾರದ ಪ್ರಮುಖವಾದಂತಹ ಒಂದು ಗ್ಯಾರಂಟಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಗ್ಯಾರಂಟಿಗಾಗಿ ನೂತನವಾದಂತಹ ಬಸ್ಗಳು, ನೂರಾರು ಬಸ್ಗಳನ್ನ ತರ್ತೇವೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಸಾರಿಗೆ ಇಲಾಖೆ, ಸಾರಿಗೆ ಸಚಿವರು ಸೇರಿದಂತೆ ಮುಖ್ಯಮಂತ್ರಿಗಳು ಕೂಡ ಗಮನ ಹರಿಸಿರುವಂತದ್ದು. ಇದ್ರ ಬೆನ್ನಲ್ಲೇ ನಗರ ಸಾರಿಗೆ ಬೆಂಗಳೂರು, ಅದರಲ್ಲೂ ನಗರ ಬೆಂಗಳೂರು ಸಿಟಿಯಲ್ಲಿ ಒಂದೊಳ್ಳೆ ಸಾರಿಗೆ ಸೇವೆಯನ್ನ ಕೊಡ್ತಿರುವಂತಹ BMTC ಏನಿದೆಯೋ ಅದೇ BMTCಯಲ್ಲಿ ಡಕೋಟಾ ಬಸ್ಗಳನ್ನು ಕೂಡ ಸಾರಿಗೆ ಒಂದು ನಿಗಮ ಏನಿದೆಯೋ, ಸಾರಿಗೆ ಇಲಾಖೆ ಎನ್ನುವಂಥದ್ದು ಏನಿದೆ ಅದು ರಸ್ತೆಗಿಳಿಸುವಂತ ಕೆಲಸ ಮಾಡ್ತಾ ಇದೆಯಾ? 1 ಲಕ್ಷಕ್ಕಿಂತಲೂ ಅಧಿಕವಾದಂತಹ ಕಿಲೋಮೀಟರ್ ಏನಾದ್ರೂ ಸಂಚಾರ ಮಾಡಿದ್ರೆ ಆ ಬಸ್ಸು ಬೆಂಗಳೂರಿನಲ್ಲಿ ಸಂಚಾರ ಮಾಡಕ್ಕೆ ಅವಕಾಶನೇ ಇಲ್ಲ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಸಾರಿಗೆ ಇಲಾಖೆ ಹೇಳುತ್ತೆ, ಜೊತೆಗೆ BMTC ಕೂಡ ಹೇಳುತ್ತೆ. ಇದು ಕೂಡ ನಗರ ವ್ಯಾಪ್ತಿಯಲ್ಲಿ ಪ್ರತಿನಿತ್ಯವೂ ಕೂಡ ಅಂಕಿಅಂಶಗಳ ಪ್ರಕಾರವಾಗಿ ನೋಡೋದಾದ್ರೆ ಒಂದಿಲ್ಲೊಂದು ಭಾಗದಲ್ಲಿ 10ಕ್ಕೂ ಹೆಚ್ಚು BMTC Dakota ಬಸ್ಗಳು ರಸ್ತೆಯಲ್ಲೇ ಕೈ ಕೊಡ್ತಿವೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ BMTC ಅಧಿಕಾರಿಗಳ ಮೂಲಗಳಿಂದ ಕೂಡ ಹೇಳ್ತಿರುವಂತದ್ದು. ಹೀಗಿದ್ದು ಕೂಡ ಸಾರಿಗೆ ಒಂದು ವ್ಯವಸ್ಥೆಯಲ್ಲಿ ಒಂದೊಳ್ಳೆ ಸಾರಿಗೆ ಸೇವೆಯನ್ನ ಕೊಡ್ತಿರುವಂತಹ BMTC ಶಕ್ತಿ ಯೋಜನೆಯಲ್ಲೂ ಕೂಡ BMTC ಒಂದೊಳ್ಳೆ ಪಾತ್ರವನ್ನ ವಹಿಸಿರುವಂತದ್ದು. ಈ ನಿಟ್ಟಿನಲ್ಲಿ ಪ್ರತಿನಿತ್ಯವೂ ಕೂಡ ಇಡೀ BMTCಯಲ್ಲಿ 30 ಅಂದ್ರೆ 40,000 ಬಸ್ಗಳು ಸಂಚಾರ ಮಾಡುತ್ತೆ. 40,000ಕ್ಕಿಂತಲೂ ಹೆಚ್ಚು ಪ್ರಯಾಣಿಕರು ಸಂಚಾರ ಮಾಡ್ತಾ ಇದ್ರೆ 4,000ಕ್ಕೂ ಹೆಚ್ಚು BMTC ಕಾರ್ಯಾಚರಣೆ ಮಾಡ್ತಿರ್ತವೆ. ಅದ್ರಲ್ಲಿ ಈ ರೀತಿಯಾದಂತ ನೆಗೆಟಿವ್ ಥಿಂಕ್ ನಡೀತಾ ಇದ್ರೆ, ಅಂದ್ರೆ ಬಸ್ಗಳು ಎಲ್ಲಂದ್ರೆ ಅಲ್ಲಿ ಕೈ ಕೊಡ್ತಾ ಇದ್ರೆ ಶಕ್ತಿ ಯೋಜನೆಗೆ ಒಂದು ಪೆಟ್ಟು ಬೀಳೋದ್ರಲ್ಲೂ ಕೂಡ ಅನುಮಾನ ಇಲ್ಲ. ಜೊತೆಗೆ ಸಾರಿಗೆ ಸಚಿವರು ಕೂಡ ಈ ವಿಚಾರವನ್ನ ಕೂಡಲೇ ಗಮನಕ್ಕೆ ತೆಗೆದುಕೊಳ್ಬೇಕು. ಅಂದ್ರೆ ನಿನ್ನೆ ಏನು ಮೈಸೂರು ಬ್ಯಾಂಕ್ ಸರ್ಕಲ್ ನಲ್ಲಿ ಈ ಒಂದು ಬಸ್ ಏನ್ ಕೈ ಕೊಟ್ಟು ಅಲ್ಲಿ ಸುತ್ತಲೂ ಸಂಚಾರ ಮಾಡುವಂತ, ಅದೇ ರಸ್ತೆಯಲ್ಲಿ ಸಂಚಾರ ಮಾಡುವಂತ ಇತರೆ ವಾಹನಗಳು ಕೂಡ ದೊಡ್ಡ ಮಟ್ಟದಲ್ಲಿ ತೊಂದರೆ ಆಗತ್ತು. ಜೊತೆಗೆ ಸ್ಥಳಕ್ಕೆ ಟ್ರಾಫಿಕ್ ಪೊಲೀಸರು ಬಂದು ಅಲ್ಲಿದ್ದಂತಹ ಟ್ರಾಫಿಕ್ ಅನ್ನ ನಿಯಂತ್ರಣ ಮಾಡುವಂತ ಕೆಲಸ ಮಾಡಿದ್ರು. ಜೊತೆಗೆ ನಿಂತ ಬಸ್ ಅನ್ನ ಟೋಯಿಂಗ್ ಮಾಡುವಂತ ಕೆಲಸ ಕೂಡ ಆಯ್ತು. ಅದೇ ಒಂದು ಬಸ್ಸು ಇನ್ನೊಂದಷ್ಟು ಗಂಟೆಗಳ ಕಾಲ ಅಲ್ಲೇ ಸ್ಥಳದಲ್ಲಿ ಇದ್ದಿದ್ರೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಟ್ರಾಫಿಕ್ ಕೂಡ ಉಲ್ಬಣ ಆಗ್ತಾ ಇತ್ತು. ಈ ಮೂಲಕವಾಗಿ ಜನಾಕ್ರೋಶಕ್ಕೂ ಕೂಡ ಕಾರಣ ಆಗ್ತಾ ಇತ್ತು. ಹೀಗಾಗಿ ಈ ಡಕೋಟಾ ಬಸ್ಗಳನ್ನ ಸದ್ಯ ರಸ್ತೆಗೆ ಇಳಿಸದೇ ಇರುವಂತಹ ಕೆಲಸ BMTC ಮಾಡುತ್ತಾ, ಜೊತೆಗೆ ಸಾರಿಗೆ ಸಚಿವರು ಕೂಡ ಈ ಒಂದು ವಿಚಾರವಾಗಿ ಕೂಡಲೇ ಗಮನಕ್ಕೆ ತೆಗೆದುಕೊಳ್ತಾರೆ ಅನ್ನೋದ್ರಲ್ಲಿ ಕಾದ್ ನೋಡ್ಬೇಕಾಗಿರುವಂತಹ ಪ್ರಶ್ನೆ ಇದೆ. Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.